ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ comment ಥ್ರೂ ತಿಳಿಸಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸಂಚಿಕೆಯ ಶುರುವಿನಲ್ಲಿ ಸೂರ್ಯ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ, ಇಲ್ಲಿ ಯಾವನೇ ಕಂಪ್ಲೇಂಟ್ ಕೊಟ್ಟಿದ್ರು ನಾನಂತರೂ ಸುಮ್ಮನೆ ಬಿಡೋದಿಲ್ಲ, ಮಗಂದು ಚಿತಾಲ್ ಪತಾಲ್ ಮಾಡಿ ಹಾಕ್ಬಿಡ್ತೀನಿ. ಆಗ ಅಲ್ಲೇ ಕುಳಿತ ಶಾಂತಿ ರೋಹಿಣಿ ಸೂರ್ಯನ್ನೇ ನೋಡ್ತಾ ಇರ್ತಾರೆ. ಲೇ ಮೀನಾ, ಗಾಡಿ ಹೇಗೆ ಹೋಯ್ತೋ ಹಾಗೆ ವಾಪಸ್ ಬರುತ್ತೆ, ನೀನು ಬೇಜಾರು ಮಾಡ್ಕೋಬೇಡಮ್ಮ, ಅಳಬೇಡ ಆಯ್ತಾ ಅಂತ ಸಮಾಧಾನ ಮಾಡ್ತಿರ್ತಾನೆ. ಆಗ ಅಲ್ಲಿಗೆ ರಂಗನಾಥ್ ಅವರು ಬಂದು, ದುಡುಕ್ಬೇಡ ಕಂದ, ಕಾನೂನು ಪ್ರಕಾರ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಾವು ನ್ಯಾಯ ಮಾರ್ಗವಾಗಿಯೇ ನಡೆಯೋಣ. ಅಲ್ಲಪ್ಪ, ಈ ಜನಗಳಿಗೆ ಏನು ಹೊಟ್ಟೆ ಉರಿ ಅಂತೀನಿ, ನಾವು ಒಬ್ರು ಅಲ್ಲ ಚಿನ್ನಕ್ಕೆ ಕೈ ಹಾಕಲ್ಲ, ಅನ್ನಕ್ಕೆ ಬಾಯಿ ಹಾಕಲ್ಲ, ನಮ್ಮ ಪಾಡಿಗೆ ನಾವು ದೇವ್ರ ಥರ ಇರ್ತೀವಿ, ನಮ್ಮ ಮೇಲೆ ಯಾಕಪ್ಪ ಇಷ್ಟೊಂದು ಹೊಟ್ಟೆ ಕಿಚ್ಚು, ನಮ್ಮ ಹೊಟ್ಟೆ ಮೇಲೆ ಯಾಕಪ್ಪ ಹೊಡಿಬೇಕು ಅಂತ ಕೇಳಿದಾಗ, ನೀವು ಉದ್ಧಾರ ಆದರೆ ಅವ್ರಿಗೆ ಮನಸ್ಸು ಹಾಳಾಗಿ ಹೋಗುತ್ತೆ ಅನ್ಸುತ್ತೆ, ಹಾಳಾಗಿ ಹೋಗ್ಲಿ ಬಿಡು ಅಂತ ರಂಗನಾಥ್ ಅವರು ಹೇಳಿದಾಗ ಸೂರ್ಯ, ಏ ಬಿಡೋ ಗಿಡೋ ಸೀನೇ ಇಲ್ಲಪ್ಪ. ಆಗ ಅಲ್ಲೇ ಕುಳಿತ ರೋಹಿಣಿ, ಅಲ್ಲ ಸೂರ್ಯ ಅವರೇ, ಇಷ್ಟೆಲ್ಲ ಮಾತಾಡ್ತೀರಾ, ಕಾನೂನು ಪ್ರಕಾರವಾಗಿ ಪರ್ಮಿಷನ್ ತಗೋಬೇಕು ಅಂತ ಗೊತ್ತಾಗ್ಲಿಲ್ವಾ ನಿಮಗೆ ಅಂತ ಕೇಳಿದಾಗ, ಏ ಸುಮ್ಮನೆ ಇರು ಪೌಡ್ರಮ್ಮ, ಪರ್ಮಿಷನ್ ತಗೊಳ್ಳೋಕೆ ನಾವೇನು ಸ್ಕೂಲು ಬಾರು ಪಬ್ಬು ಮಾಲ ಇಟ್ಟಿದ್ದೀವಿ, ನಮ್ಮ ಮನೆ ಮುಂದೆ ಹೂವಿನ ಗಾಡಿ ಇಟ್ಕೊಂಡಿದ್ದೀವಿ, ಆ ಹೂವಿನ ಗಾಡಿ ಇಟ್ಕೊಳ್ಳೋದಕ್ಕೂ ಯಾವ ಹುಕ್ಕೋಸ್ ನನ್ನ ಮಗನ ಪರ್ಮಿಷನ್ ತಗೋಬೇಕು ಅಂತಾನೆ. ಹಾಗೆ ಕಂಪ್ಲೇಂಟ್ ಕೊಟ್ಟವನು ಯಾವನೇ ಆಗಿರಲಿ ಗೊತ್ತಾಗದೆ ಅಂತೂ ಇರೋದಿಲ್ಲ, ಆವಾಗಿದೆ ನನ್ನ ಮಗನಿಗೆ ಅಂತ ಅಂದಾಗ ರೋಹಿಣಿ ಶಾಂತಿ ಕಡೆ ನೋಡ್ತಾ ಇರೋ ಸೂರ್ಯನಿಗೆ ಶಾಂತಿ, ಏ ಯಾಕೋ ನನ್ನ ಕಡೆನೇ ಹಾಗೆ ನೋಡ್ತಾ ಇದೀಯಾ, ಏನೋ ನಾನೇ ಕಂಪ್ಲೇಂಟ್ ಕೊಟ್ಟಿರೋ ಹಾಗೆ ಅಂತ ಕೇಳ್ತಾಳೆ. ಆಗ ಸೂರ್ಯ ನಗ್ತಾ, ಅದಕ್ಕೆಲ್ಲ ಎಕ್ಸ್ಟ್ರಾ ಮೈಂಡ್ ಬೇಕು ಸಕ್ರೆ, ಇಂಥ ಕ್ರಿಮಿನಲ್ ಐಡಿಯಾಗಳೆಲ್ಲ ಕ್ರಿಮಿನಲ್ ತಲೆಗೆ ಮಾತ್ರ ಬರೋದು ಅಂತ ಹೇಳಿದಾಗ ಮೀನಾ, ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಆದರೆ ನನಗೆ ಯಾಕೆ ಈ ರೀತಿ ಎಲ್ಲ ಕೆಟ್ಟದ್ದಾಗುತ್ತೆ ಅಂತ ಅಳ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು, ಭಗವಂತ ಪರೀಕ್ಷೆ ಮಾಡುವಾಗ ಹಾಗೆ ಕಣಮ್ಮ, ಮೈಯಿಂದ ನೀರು ಹರಿದ್ರೆ ಜ್ವರ ಬಿಟ್ಟು ಹೋಗುತ್ತೆ, ಕಣ್ಣಿಂದ ನೀರು ಹರಿದ್ರೆ ಕಷ್ಟ ಬಿಟ್ಟು ಹೋಗುತ್ತೆ, ಏನೋ ಒಂದು ದೊಡ್ಡ ಅವಕಾಶ ಕೊಡಬೇಕು ಅಂತ ಇದ್ದಾನೆ, ಅದಕ್ಕೆ ಈ ಅವಕಾಶನ ಕಿತ್ಕೊಂಡಿದ್ದಾನೆ ಅಷ್ಟೇ ಅಂತ ಹೇಳಿದಾಗ ಸೂರ್ಯ, ಕಿತ್ಕೊಂಡ್ರೆ ಸುಮ್ಮನೆ ಬಿಡೋ ಮಗ ಅಲ್ಲಪ್ಪ ನಾನು ದುಡ್ಡು ಕಟ್ಟಿ ಆದರೂ ಸರಿ ಆ ಗಾಡಿನ ತೊಗೊಂಡು ಬಂದೇ ಬರ್ತೀನಿ ಅಂತ ಹೇಳ್ತಾನೆ. ಆಗ ರಂಗನಾಥ್ ಅವರು, ನೀನು ಗಾಡಿನ ತೊಗೊಂಡು ಬರ್ಬೋದು ಕಂದ, ಆದರೆ ಮತ್ತೆ ಅದೇ ಜಾಗದಲ್ಲಿ ಇಟ್ಟು ವ್ಯಾಪಾರ ಮಾಡೋದು ಕಷ್ಟ ಕಣಪ್ಪ ಅಂತ ಹೇಳಿದಾಗ ಅಲ್ಲೇ ಇರುವ ಶಾಂತಿ, ನಾನು ಹೇಳಿದೆ ಮನೆ ಮುಂದೆ ಈ ರಾಮಾಯಣ ಮಾಡಬೇಡ್ವೇ ಅಂತ, ಬಡ್ಕೊಂಡೆ, ನನ್ನ ಮಾತು ಕೇಳಿದ್ರೆ ತಾನೇ ಜುಜುಬಿ ಹೂ ಕಟ್ಟೋದನ್ನು ದೇವಸ್ಥಾನ ಕಟ್ತಾ ಇದ್ದೀನಿ ಅನ್ನೋ ರೀತಿ ಬಿಲ್ಡಪ್ ತಗೊಂಡ್ಲು. ಆಗ ಸೂರ್ಯ, ಹೂ ಕಟ್ಟೋದು ದೇವಸ್ಥಾನ ಕಟ್ಟದಂಗಲ್ಲ ನಿಜಾನೇ, ಆದರೆ ಆ ದೇವಸ್ಥಾನದಲ್ಲಿರೋ ದೇವರಿಗೆ ಅಲಂಕಾರ ಆಗೋದು, ಸಿಂಗಾರ ಆಗೋದು, ವರ ಆಗೋದು, ಪ್ರಸಾದ ಆಗೋದು ಈ ಜಿಜುಬಿ ಹೂವೇ, ತಿಳ್ಕೊ ಸಕ್ಕರೆ. ಓ ಹೌದು ಕಣಪ್ಪ, ಕರೆಕ್ಟಾಗಿ ಹೇಳಿದೆ, ಹೂವು ಜಡೆಯಲ್ಲಿದ್ರೇನೆ ಮರ್ಯಾದೆ, ಬೀದಿಲಲ್ಲ ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ, ಬೀದಿಲಿ ಅಂದರೆ ಏನು ರೋಡ್ ಸೆಂಟ್ರಲ್ಲಿ ಇಟ್ಕೊಂಡು ವ್ಯಾಪಾರ ಮಾಡ್ತಿದ್ವಾ ನಾವು, ನಮ್ಮ ಮನೆ ಮುಂದೆ ತಾನೇ ಮಾರ್ತಿರೋದು ಅಂತ ಹೇಳ್ತಾನೆ. ಆಗ ಅಲ್ಲೇ ಇರುವ ರೋಹಿಣಿ, ಅದಕ್ಕೂ ಪರ್ಮಿಷನ್ ಬೇಕು ಅಲ್ವಾ ಸೂರ್ಯ ಅಂತ ಕೇಳ್ತಾಳೆ. ಶಾಂತಿ, ಅಯ್ಯೋ ಅದೆಲ್ಲ ಇವನ್ಗೇನಮ್ಮ ಗೊತ್ತು, ನೀನಾದರೆ ಪಾರ್ಲರ್ ಮಾಡಿರೋಳು, ಈಗ ಅದೇನೋ ಫ್ರ್ಯಾಂಚೈಸಿ ಅಂತ ಬೇರೆ ಮಾಡ್ಕೊಂಡಿದೀಯಾ, ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡ್ತೀಯಾ, ನಿನಗೆ ಗೊತ್ತಿರುತ್ತೆ, ಇವನ್ಗೇನಮ್ಮ ಗೊತ್ತು, ಅದು ಅಲ್ಲದೆ ನಿನ್ನ ವಿದ್ಯೆಗೂ ಅವನು ಅವಿದ್ಯಾವಂತಿಕೆಗೂ ಸಂಬಂಧನೇ ಇಲ್ವಲ್ಲಮ್ಮ. ಸಾಧನೆ ಮಾಡೋರಿಗೆ ಗುರಿ ಇದ್ದರೆ ಸಾಲದು, ಅಲ್ಲಿಗೆ ಹೋಗೋಕ್ಕೆ ದಾರಿನೂ ಗೊತ್ತಿರಬೇಕು ಅಂತ ಹೇಳಿದಾಗ ಅಲ್ಲೇ ಇರೋ ಮೀನಾ ಅಳ್ತಾ, ಹೌದು ನನಗೆ ಯಾವ ದಾರಿನೂ ಗೊತ್ತಿಲ್ಲ, ಗುರಿನೂ ಗೊತ್ತಿಲ್ಲ, ನನಗೇನಿದ್ರು ಈ ಮನೆಯಲ್ಲಿ ಹೇಳಿದ್ನ ಮಾಡಿಕೊಂಡು ಅಡುಗೆ ಗಿಡ್ಗೆ ಬೇಯಿಸ್ಕೊಂಡು ಪಾತ್ರೆ ಗೀತ್ರೆ ತಿಕ್ಕೊಂಡಿರೋಕ್ಕಷ್ಟೇ ಗೊತ್ತಿರೋದು, ನಾನು ಅಷ್ಟಕ್ಕೆ ಲಾಯಕ್ಕು, ಈ ಜನ್ಮದಲ್ಲಿ ನನ್ನ ಯೋಗ್ಯತೆ ಇಷ್ಟೇ ಅಂತ ಅಳ್ತಾ ಅಲ್ಲಿಂದ ಹೊರಡ್ತಾಳೆ. ಆಗ ಸೂರ್ಯ ಮೀನಾ ಮೀನಾ ಅಂತ ಹೇಳ್ತಾನೆ ಇದ್ರು ಅದನ್ನು ಕೇಳಿಸ್ದೆ ಮೀನಾ ಅಲ್ಲಿಂದ ಹೊರಡ್ತಾಳೆ. ಆಗ ರಂಗನಾಥ್ ಅವರು ಸೂರ್ಯ ಹೋಗಪ್ಪ ಹೋಗಿ ಸಮಾಧಾನ ಮಾಡು ಅಂತ ಸೂರ್ಯನ ಕಳಿಸ್ತಾರೆ. ಆಗ ರಂಗನಾಥ್ ಅವರು ಸೂರ್ಯ ಮೀನಾ ಇಬ್ಬರು ಉದ್ಧಾರ ಆಗಬಾರ್ದು ಅಂತ ಅನ್ಕೊಂಡಿರೋರು ಯಾರೋ ಮಾಡಿರೋ ಕೆಲಸ ಇದು, ಆದರೆ ದಿನ ಹೀಗೆ ಇರಲ್ಲ, ಗಾಳಿನ ಹಿಡಿಯೋರು ಬೆಂಕಿನ ತಡೆಯೋರು ಈ ಭೂಮಿ ಮೇಲೆ ಹುಟ್ಟೇ ಇಲ್ಲ. ದೇವರು ಅವ್ರಿಗೆ ಒಳ್ಳೇದನ್ನು ಮಾಡೋದ್ರ ಜೊತೆಗೆ ಅವ್ರಿಗೆ ಕೇಡು ಬಯಸಿದವ್ರಿಗೆ ಕೇಡ್ಗಾಲನೂ ಕೊಡ್ತಾನೆ ಅಂದಾಗ ಶಾಂತಿ ಅದೇನೋ ಇದನ್ನೆಲ್ಲ ನಮ್ಮನ್ನೇ ನೋಡ್ಕೊಂಡು ಹೇಳ್ತಾ ಇದ್ದೀರಾ, ಇದನ್ನೆಲ್ಲ ನಾವೇ ಮಾಡಿದ್ದೀವಿ ಅನ್ನೋ ಥರ ಅಂತ ಹೇಳಿದಾಗ ಅಯ್ಯೋ ಜನರಲ್ಲಾಗಿ ಹೇಳಿದೆ ಕಣೆ ಅಷ್ಟೇ, ನೀನು ಯಾಕೆ ಅಷ್ಟು ಉಷ್ಣ ಮಾಡ್ಕೋತಿದೀಯಾ, ಕುಂಬಳಕಾಯಿ ಕಳ್ಳಿ ಅಂದರೆ ಹೆಗಲು ಮುಟ್ಕೊಂಡು ನೋಡೋ ರೀತಿ ಛೀ ಅಂತ ಹೇಳ್ತಾ ರಂಗನಾಥ್ ಅವರು ಅಲ್ಲಿಂದ ಹೊರಡ್ತಾರೆ. ಆಗ ಶಾಂತಿ ಹೌದೌದು, ನಾನೇನು ಓದಿದ್ದೀನಾ ಬರ್ದಿದ್ದೀನಾ, ನಾನ್ಯಾಕೆ ಈ ಕೆಲಸ ಮಾಡಬೇಕು, ಇಷ್ಟಕ್ಕೂ ಮೀನಾ ಚೆನ್ನಾಗಿರಬಾರ್ದು ಅಂತ ನಾನೇನಾದರೂ ಬಯಸ್ತಿದ್ದೀನಾ ಅಂತ ಹೇಳ್ತಾ ನಗ್ತಾ ರೋಹಿಣಿ ಹಾಗೂ ಶಾಂತಿ ಇಬ್ಬರು ಮುಖ ಮುಖ ನೋಡ್ತಾ ಕೈ ಕುಲ್ಕಿ ನಗ್ತಾ ಇರ್ತಾರೆ. ಈ ಕಡೆ ಮೀನಾ ಒಬ್ಬಳೇ ಅಳ್ತಾ ಬಾಗ್ಲಲ್ಲಿ ಕೂತ್ಕೊಂಡಿರ್ತಾಳೆ. ಆಗ ಸೂರ್ಯ, ಮೀನೇಶ್ವರಿ ಯಾಕಮ್ಮ ಇಲ್ಲಿ ಕೂತ್ಕೊಂಡು ಅಳ್ತಾ ಇದೆಯಾ, ಏನಾಯಿತು ಅಂತ ಕೇಳಿದಾಗ ಮೀನಾ, ನನಗೆ ಗೊತ್ತಿರೋದು ಇದೊಂದೇ ರೀ, ಇದಕ್ಕೆ ತಣ್ಣೀರು ಇದರಲ್ಲಿ ಕಣ್ಣೀರು, ನಾನು ಚಿಕ್ಕ ವಯಸ್ಸಾಗಿಂದನೂ ಪಡ್ಕೊಂಡ್ಬಂದಿದ್ದು ಇದು, ಕೊನೆಗೆ ಉಳ್ಕೊಳ್ಳೋದು ಇದೆ. ಆಗ ಸೂರ್ಯ, ಓ ದಡ್ಡಿ, 2 ಸಾರಿ ನನ್ನಂಥ ಪರೋಡಿಗೆ ಕಾರ್ ಕೊಡಿಸಿ ಶ್ರೀಮಂತೆ ಕಣೆ ನೀನು, ನಿನ್ನನ್ನು ನೀನೇ ಡಿಗ್ರೇಡ್ ಮಾಡ್ಕೋಬೇಡ ನೋಡಮ್ಮ, ನೀರು ನಿದ್ದೆ ಊಟ ನೆರಳು ಮನುಷ್ಯನಿಗೆ ಇಷ್ಟೇ ಬೇಕಾಗಿರೋದು, ಈ ಹಣ ಇದೆಲ್ಲ ಅದನ್ನು ನಾವುಗಳು ಅಂದರೆ ಮನುಷ್ಯರು ಮಾಡ್ಕೊಂಡಿರೋದು, ಅದಕ್ಕೆ ಅಂತ ಕಣ್ಣೀರು ಹಾಕಬಾರ್ದು ಆಯ್ತಾ, ಸರಿ ಆಯಿತು ಈಗ ಊಟ ಮಾಡೋಣ ಬಾ ಅಂತ ಕರೀತಾನೆ. ಆಗ ಮೀನಾ, ನನಗೆ ಬೇಡ ರೀ, ನನ್ನ ಕೈಯಲ್ಲಿ ಏನೂ ತಿನ್ನೋಕ್ಕಾಗಲ್ಲ. ಸರಿ ಆಯಿತು ನೀನು ತಿನ್ನಬೇಡ, ನಾನು ತಿನ್ನಿಸ್ತೀನಿ ಅಂತ ಹೇಳ್ತಾನೆ. ಆಗ ಮೀನಾ, ರೀ ಅರ್ಥ ಮಾಡ್ಕೊಳ್ಳಿ ಪ್ಲೀಸ್, ನನ್ನ ಮನಸ್ಸು ಸರಿ ಇಲ್ಲ. ಆಗ ಸೂರ್ಯ, ಲೇ ಮೀನಾ, ಬೆಳಗ್ಗೆ ಹುಟ್ಟಿ ಸಂಜೆ ಸಾಯೋ ಹೂಗಳೇ ನಗೋದನ್ನ ಬಿಡೋದಿಲ್ಲ, ಅಂಥದ್ರಲ್ಲಿ ಆ ಹೂಗಳ ಮಧ್ಯೆ ಬೆಳೆದೋಳ್ ಕಣೆ ನೀನು, ನೀನು ಆ ಹೂಗಳ ಥರಾನೇ ಇರಬೇಕು, ಮನಸ್ಸು ಮಾಡಿದ್ರೆ ಕಲ್ಲನ್ನ ನೀರಲ್ಲಿ ತೇಲಿಸ್ಬೋದು ಅಂತ ಹೇಳೋ ರಾಮಾಯಣನೇ ಇದೆ, ಸಾಧನೆ ಮಾಡೋರ್ಗೆ ಸ್ಫೂರ್ತಿ ಆಗ್ಬೇಕಾದ್ದು ಅದು, ಇರು ಅಂತ ಹೇಳಿ ಒಳಗೆ ಹೋಗಿ ಲೋಟ ತಟ್ಟೆ ತಗೊಂಡು ಬರ್ತಾನೆ. ಲೇ ಮೀನಾ, ದೇವಸ್ಥಾನದ ಮುಂದೆ ಕೂತಿದ್ದವಳು ದೇವ್ರ ನಾಮ ಹಾಡ್ತಿದ್ದವಳು ಕಣೆ ನೀನು, ನಂಬಿಕೆ ಕಳ್ಕೊಂಡ್ರೆ ಹೇಗಮ್ಮ, ಹಾಗೆಲ್ಲ ಹಠ ಮಾಡಬಾರ್ದು, ಬೇಜಾರು ಮಾಡ್ಕೋಬಾರ್ದು ಅಂತ ಹೇಳಿ ಊಟ ಮಾಡಿಸೋಕೆ ಹೋದಾಗ ಮೀನಾ, ರೀ ನನ್ಗೆ ಬೇಡ ರೀ, ಅತ್ತೆ ಹೇಳಿದ್ನ ಕೇಳಿಸ್ಕೊಂಡ್ರಲ್ವಾ ನೀವು, ನಾನು ಯಾವುದಕ್ಕೂ ಪ್ರಯೋಜನ ಇಲ್ಲದೆ ಇರೋಳು, ಸಾಧನೆ ಮಾಡದೇ ಇರೋಳು. ಆಗ ಸೂರ್ಯ, ನಿನ್ನ ಕೈಲಿ ಆಗುತ್ತಮ್ಮ, ನಂಬಿಕೆ ಬೇಕು ಅಷ್ಟೇ. ಆಗ ಮೀನಾ, ರೀ ಸ್ವತಂತ್ರವಾಗಿದ್ದಾಗಲೇ ನಾನೇನೂ ಸಾಧನೆ ಮಾಡೋಕೆ ಆಗಲಿಲ್ಲ, ಈಗ ಈ ಬಂಧನದಲ್ಲಿ ಇದ್ಕೊಂಡು ನಾನೇನು ಸಾಧನೆ ಮಾಡೋಕ್ಕಾಗುತ್ತೆ ಹೇಳಿ ಅಂತ ಕೇಳ್ತಾಳೆ. ಆಗ ಸೂರ್ಯ, ಲಂಕಾದಲ್ಲಿ ಸೀತೆ ರಾಮನಿಗೋಸ್ಕರ ಒಂದು ವರ್ಷ ಕಾದ್ಲು, ಒಂದಾಗ್ತಿದ್ದಂತೆ ಇಬ್ಬರು ದೂರ ಆಗೋದ್ರು. ಆದರೆ ಶಬರಿ ರಾಮನಿಗೋಸ್ಕರ 79 ವರ್ಷ ಕಾದ್ಲು, ಕಡೆಗೆ ರಾಮನ ದರ್ಶನ ಆಗ್ತಿದ್ದಂಗೆ ಅವಳು ಬಯಸಿದ ಮೋಕ್ಷ ಅವಳಿಗೆ ಸಿಕ್ಬಿಡ್ತು. ಇದ್ರ ತಾತ್ಪರ್ಯ ಏನು ಹೇಳು? ಬೇಗ ಸಿಗೋದು ಅಷ್ಟೇ ಬೇಗ ದೂರ ಆಗ್ಬಿಡುತ್ತೆ ಅಂತ, ನಿಧಾನವಾಗಿ ಸಿಗೋದು ನಾವು ಬಯಸೋದನ್ನ ಕೊಡುತ್ತೆ ಅಂತ. ಇದೆಲ್ಲ ನಿಂದೇ ಮಾತಮ್ಮ, ಆವಾಗವಾಗ ಕೇಳಿಸ್ಕೊಂಡು ಹೀಗೆ ಬಿಡ್ತಾ ಇರ್ತೀನಿ ಅಷ್ಟೇ. ತನಗೋಸ್ಕರ ಬದುಕೋನು ತವರಿಗೆ ಹತ್ರ ಆಗಿದ್ರೆ ಬೇರೆಯವ್ರಿಗೋಸ್ಕರ ಬದುಕೋನು ದೇವ್ರಿಗೆ ಹತ್ರ ಆಗಿರ್ತಾನೆ ಅಂತ ಸಾಹಸ ಸಿಂಹ ಅವರೇ ಹೇಳಿದ್ದಾರೆ. ನೀನು ಅಂಥವಳು ಕಣೆ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋ ನಿನಗೆ ಆ ದೇವರು ಕೆಟ್ಟದ್ದನ್ನು ಬಯಸ್ತಾನಾ? ಸತ್ಯ ಮಾಡಿ ಹೇಳ್ತೀನಿ ಕೇಳು ಮೀನಾ, ಒಂದಲ್ಲ ಒಂದಿನ ನೀನು ಕೆಲಸಕ್ಕೆ ಬಾರ್ದವಳು, ನಿನ್ನ ಕೈಲಿ ಏನೂ ಆಗಲ್ಲ, ನೀನು ಪ್ರಯೋಜನಕ್ಕೆ ಬಾರ್ದವಳು ಅಂತ ಯಾರ್ಯಾರು ಹೇಳಿದಾರೋ ಅವರೆಲ್ಲರೂ ಬಾಯಿ ಮೇಲೆ ಬೆರಳಿಟ್ಕೊಳ್ಳೋ ರೀತಿ ನೀನು ಮಾಡೇ ಮಾಡ್ತೀಯ, ಅದಕ್ಕೆ ನಾನೇ ಸಾಕ್ಷಿ ಅಂತ ಹೇಳಿ ಮೀನಾಗೆ ಸಮಾಧಾನ ಮಾಡ್ತಾ, ಮೀನಾ ನಾನಿರೋವರೆಗೂ ನೀನು ಒಂಟಿ ಅಲ್ಲ ಕಣೇ. ನೋಡೇ ಮೀನಾ, ಯಾವ ಮನೆಯವರು ನಿನ್ನ ಬರೀ ಕೆಲಸದವಳು ಅಂತ ಕರೀತಾರೋ ಅವರೆಲ್ಲರ ಮುಂದೆ ನೀನು ಕೆಲಸದವಳಲ್ಲ, ಕೈಲಾಸದಲ್ಲಿರೋ ದೇವತೆ ಅನ್ನೋ ಹಾಗೆ ಪ್ರೂವ್ ಮಾಡಲಿಲ್ಲ ಅಂದರೆ ನನ್ನ ಹೆಸರು ಸೂರ್ಯನೇ ಅಲ್ಲ ಅಂತ ಹೇಳಿ ತನ್ನ ಕೈಯಾರೆ ಊಟ ಮಾಡಿಸ್ತಾ, ನೋಡೇ ಮೀನಾ, ಲೈಟರ್ ಗ್ಯಾಸ್ ಸ್ಟವ್ನ ಪಟ್ ಅಂತ ಹಚ್ಚಿ ಬಿಡುತ್ತೆ, ಆದರೆ ಅದೇ ಗ್ಯಾಸ್ ಸ್ಟವ್ ಗಂಟುಗಟ್ಟಲೆ ಉರಿಯುತ್ತೆ, ರುಚಿ ರುಚಿಯಾದ ಅಡುಗೆ ಮಾಡೋದಕ್ಕೆ ನಮಗೆ ಸಹಾಯ ಮಾಡುತ್ತೆ. ಇದರ ಅರ್ಥ ಏನು ಗೊತ್ತಾ? ಇಲ್ಲಿ ಉರ್ಸೋರ್ಗಿಂತ ಉರ್ದೋರೇ ಗೆಲ್ಲೋದು ಜಾಸ್ತಿ. ನೋಡ್ ಮೀನಾ, ಉರ್ಸೋರು ಇರಬೇಕು, ಉರಿಯೋರು ಇರಬೇಕು, ಆವಾಗಲೇ ಅದಕ್ಕೊಂದು ಅರ್ಥ. ಈ ಸೂರ್ಯನ ಕೈ ನಿನ್ನ ಕೈನ ಯಾವತ್ತೂ ಬಿಡಲ್ಲಮ್ಮ, ನನ್ನ ಮೇಲೆ ನಂಬಿಕೆ ಇದೆ ಅಲ್ವಾ, ಧೈರ್ಯವಾಗಿ ಎಲ್ಲವುದನ್ನು ಫೇಸ್ ಮಾಡು ಅಂತ ಹೇಳಿ ಊಟ ಮಾಡಿಸ್ತಾ ಇರುವಾಗ ಮೀನಾ, ನಿಮ್ಮದು ಊಟ ಆಯ್ತಾ ಅಂತ ಕೇಳ್ತಾಳೆ. ಆಗ ಸೂರ್ಯ, ನೀನು ಹಸ್ಕೊಂಡಿದ್ದಾಗ ನಾನು ಹೇಗಮ್ಮ ಊಟ ಮಾಡಲಿ, ಮನೇಲಿ ನೋಡದೆ ಏನೂ ಇರಲಿಲ್ಲ, ಎಲ್ಲರೂ ಹೊರಗಡೆಯಿಂದ ತರಿಸ್ಕೊಂಡು ತಿಂದು ಗಡತ್ತಾಗಿ ಮಲ್ಕೊಂಡಿದ್ರು, ಅದಕ್ಕೆ ಹೊರಗಡೆ ಹೋಗಿ ನಿನಗೆ ಮಾತ್ರ ತಂದೆ ಅಂತ ಹೇಳಿದಾಗ, ರೀ ಹಂಚ್ಕೊಂಡು ತಿನ್ನೋಣ, ನೀವು ಉಪವಾಸ ಇದ್ದರೆ ನನಗೆ ಸಂಕಟ ಆಗಲ್ವಾ ಅಂತ ಹೇಳಿ ಸೂರ್ಯನಿಗೆ ತಿನ್ನಿಸ್ತಾಳೆ. ಈ ಕಡೆ ಮರುದಿನ ಬೆಳಗ್ಗೆ ಶಾಂತಿ, ಏ ಮೀನಾ ಎಲ್ಲೋದ್ಲಿ ಇವಳು ಬೆಳಬೆಳಗ್ಗೆ ಅಂತ ಮೀನಾನ ಹುಡುಕ್ತಿರುವಾಗ ಅಲ್ಲಿಗೆ ರೋಹಿಣಿ ಹಾಗೂ ಮನೋಜ ಇಬ್ಬರು ಬರ್ತಾರೆ. ಆಗ ಶಾಂತಿ ರೋಹಿಣಿಗೆ, ಎಲ್ಲಮ್ಮ ಅವಳು ನೋಡಿದ್ಯಾ ಅಂತ ಕೇಳಿದಾಗ, ಇಲ್ಲ ಅತ್ತೆ ಅಂತ ಹೇಳ್ತಾಳೆ ರೋಹಿಣಿ. ಆಗ ಮನೋಜ, ನಾನು 2-3 ಸಾರಿ ಅಡುಗೆ ಮನೆ ಕಡೆ ಹೋಗಿ ನೋಡಿದೆ, ಎಲ್ಲೂ ಕಾಣಿಸ್ಲಿಲ್ಲ, ಅಲ್ಲ ಒಂದು ಲೋಟ ಕಾಫಿ ಕೊಡಬೇಕು ಅಂತನೂ ಅವಳಿಗೆ ಗೊತ್ತಾಗಲ್ವಾ ಅಂತ ಮನೋಜ ಹೇಳ್ತಿರ್ತಾನೆ. ಆಗ ಶಾಂತಿ, ನನಗೆ ತಲೆ ಸಿಡ್ದು ಹೋಗ್ತಾ ಇದೆ ಕಣೋ, ಇಷ್ಟೊತ್ತಾದರೂ ನಾನು ಕಾಫಿ ಕುಡ್ದಿಲ್ಲ. ಹಾಂ, ಅಷ್ಟರಲ್ಲಿ ಅಲ್ಲಿಗೆ ಮೀನಾ ಬರ್ತಾಳೆ. ಆಗ ಶಾಂತಿ, ಏನಮ್ಮ ಸುರ್ಸುಂದ್ರಿ ಬೆಳಬೆಳಗ್ಗೆ ಎದ್ದು ಎಲ್ಲಿ ಸುತ್ತಾಡ್ಕೊಂಡು ಬರ್ತಿದ್ಯಾ ಅಂತ ಕೇಳ್ತಾಳೆ. ಆಗ ಮೀನಾ, ಎಲ್ಲೂ ಇಲ್ಲ ಅತ್ತೆ, ಎದ್ದಿದ್ದೆ ಇವಾಗ ಅಂದಾಗ, ಯಾಕೆ ರಾತ್ರಿ ಎಲ್ಲ ಕನಸು ಕಾಣ್ತಿದ್ದೀಯೇನೋ ನಿನ್ನ ಹೂವಿನ ಗಾಡಿ ಬಗ್ಗೆ ಅಂದಾಗ ಮೀನಾ, ಅದ್ರ ಬಗ್ಗೆ ಯಾಕೆ ಮಾತಾಡ್ತಿದ್ದೀರಾ ಅತ್ತೆ, ಇವಾಗ ಮನಸ್ಸಿಗೆ ತುಂಬ ನೋವಾಗಿತ್ತು, ಅದಕ್ಕೆ ರಾತ್ರಿ ನಿದ್ದೆ ಬರಲಿಲ್ಲ, ಎಚ್ಚರ ಆಗಿದ್ದೇ ಲೇಟ್ ಆಯಿತು ಅಂತಾಳೆ. ಆಗ ಶಾಂತಿ, ನಿನ್ನ ಇಷ್ಟ ಬಂದಂಗೆ ಎದ್ರೆ ಮನೆ ಕೆಲಸ ಎಲ್ಲ ಯಾವಳೆ ಮಾಡೋದು ಅಂತಾಳೆ. ಆಗ ಮೀನಾ ಶಾಂತಿನ ಗುರಾಯಿಸ್ತಾ ಇರ್ತಾಳೆ. ಆಗ ಶಾಂತಿ, ಏನೇ ನನ್ನ ದೂರ ದೂರ ಅಂತ ನೋಡೋದು, ಓ ನೀನೇ ಹೋಗಿ ಕಾಫಿ ಮಾಡಿಕೊಂಡು ಕುಡಿ ಅಂತನಾ?
ನೀವಲ್ಲ ಅತ್ತೆ, ಆದರೆ ಬೇರೆ ಯಾರಾದರೂ ಮಾಡ್ಬೋದಲ್ಲ ಒಂದು ಲೋಟ ಕಾಫಿನ ಅಂದಾಗ ರೋಹಿಣಿ ನನ್ನ ಬಗ್ಗೆನೇ ಹೇಳ್ತಿದ್ದಾರತ್ತೆ ಅಂತಾಳೆ. ಹೌದು, ಕಾಫಿ ಮಾಡಿಕೊಟ್ರೆ ಏನು ತಪ್ಪು ಅಂತ ಮೀನಾ ಕೇಳಿದಾಗ ಆಗ ರೋಹಿಣಿ, ಫ್ರೀ ಆಗಿರೋರು ನೀವು ತಾನೇ, ಪಾರ್ಲರ್ಗೆ ಹೋಗಿ ದುಡಿ ಅಂದರೆ ಆಗುತ್ತಾ? ಅವ್ರವ್ರ ಕೆಲಸನ ಅವ್ರವರೇ ಮಾಡಬೇಕು ಅಂತ ಹೇಳ್ತಾಳೆ. ಆಗ ಶಾಂತಿ, ಇವಳ ಕೈಲಿ ಏನಾಗುತ್ತೆ ರೋಹಿಣಿ, ಏನೂ ಆಗಲ್ಲ. ಆಗ ಮೀನಾ ಕೈ ಮುಗಿದು, ಅತ್ತೆ ಆಟದಿಂದ ಬಿದ್ದವ್ರಿಗೆ ಆಳ್ಗೊಂದು ಕಲ್ಲು ಅನ್ನೋ ರೀತಿ ನಡ್ಕೋಬೇಡಿ, ನನಗೆ ಮೊದಲೇ ನೋವಾಗ್ತಿದೆ, ನೋವು ತಿಂದಿದ್ದೀನಿ ಅಂತಾಳೆ. ಆಗ ಶಾಂತಿ, ಅಯ್ಯಯ್ಯೋ ನೋವು ಯಾಕೆ ತಿಂತೀಯಾ, ನಿನ್ನ ಗಂಡಂಗೆ ಹೇಳಿದರೆ ಇಡ್ಲಿನೋ ಚಿತ್ರಾನ್ನನೋ ವಡೆನೋ ತಂದು ಕೊಡ್ತಿದ್ದ, ಅದನ್ನೇ ತಿನ್ನಬೇಕಿತ್ತು. ಸದ್ಯ ನನ್ನ ಮನೆ ಮುಂದೆ ಇರೋ ಪೀಡೆ ತೊಲಗ್ತು, ಈಗ ಸಮಾಧಾನ ಆಗ್ತಿದೆ ನನಗೆ ಅಂತಾಳೆ ಶಾಂತಿ. ಆಗ ಮೀನಾ, ಅತ್ತೆ ನನ್ನ ವಸ್ತು ನಿಮಗೆ ಪೀಡೆನಾ? ಇಲ್ಲಮ್ಮ, ಪಿಜ್ಜಾ ಬರ್ಗರ್ ಸಾಲದಕ್ಕೆ ಆ ಗಾಡಿಗೆ ನನ್ನ ಹೆಸರು ಬೇರೆ ಇಟ್ಟು ಮುನ್ಸಿಪಾಲ್ಟಿ ಗಾಡಿ ಹತ್ತಿಸ್ಬಿಟ್ಟಿಯಲ್ಲ. ಆಗ ಮನೋಜ, ಅಲ್ಲಮ್ಮ ಮೀನಮ್ಮ, ನಿನಗೆ ಅಷ್ಟೊಂದು ಆಸೆ ಇದ್ದರೆ ನಿಮ್ಮ ಅಮ್ಮ ಇಟ್ಕೊಂಡಿದಾರಲ್ಲ ದೇವಸ್ಥಾನದ ಮುಂದೆ ಹೂವಿನ ಗಾಡಿ, ಅದ್ರ ಪಕ್ಕ ಇಟ್ಕೋಬೇಕಿತ್ತು ಅಂತ ಹೇಳ್ತಾನೆ. ಆಗ ಶಾಂತಿ, ಅಯ್ಯೋ ಅಮ್ಮನಿಗೆ ಕಾಂಪಿಟೇಷನ್ ಕೊಟ್ಬಿಡ್ತೀನಿ ಅನ್ನೋ ಭಯ ಕಣೋ ಅವಳಿಗೆ, ಇಲ್ಲಿ ದುಡ್ದಿದ್ದೆಲ್ಲ ತೊಗೊಂಡು ಹೋಗಿ ಅಲ್ಲಿ ತೆತ್ತವಳು, ಇಟ್ಟ ದೇವರು ಬತ್ತಿನ ಅಲ್ಲ, ನನ್ನಂಥವಳು ಹೊಟ್ಟೆ ಉರಿಸಿದ್ರೆ ಆ ದೇವರು ನೋಡಿಕೊಂಡು ಸುಮ್ಮನೆ ಇರ್ತಾನಾ ಅಂದಾಗ ಮೀನಾ, ಹಾಗಿದ್ರೆ ನೀವೆಲ್ಲ ಖುಷಿಯಾಗಿದ್ದೀರಾ ಇವಾಗ ಅಂತ ಕೇಳ್ತಾಳೆ. ಹೌದು ಮತ್ತೆ ನಿನ್ನ ಗಾಡಿ ಹೋಯ್ತು ಅಂತ ನಾವೆಲ್ಲ ಕುತ್ಕೊಂಡು ಕಣ್ಣೀರು ಹಾಕಬೇಕಾ? ಹೋಗು ಹೋಗು, ನಿನಗೆ ಅಂತ ಕಾಯ್ತಾ ಇದೆ ಕೆಲಸಗಳು, ಪಾತ್ರೆ ಬಟ್ಟೆ ಅಂತ ಮಾಡೋಗು ಅಂತ ಶಾಂತಿ ಹೇಳುವಾಗ ಅಲ್ಲಿಗೆ ಸೂರ್ಯ ಬಂದು ಪಾತ್ರೆಗಳು ಬಟ್ಟೆಗಳು ಕಸ ಮುಸುರಿಗಳು ತಿಂದುಬಿಟ್ಟಿರೋ ತಟ್ಟೆಗಳು ಅವೆಲ್ಲ ಇವತ್ತು ಪೌಡ್ರಮ್ಮನೇ ಮಾಡ್ತಾಳೆ ಅಂದಾಗ ಅಲ್ಲೇ ಇರುವ ರೋಹಿಣಿ, ನಾನು ಅಂತಾಳೆ. ಆಗ ಶಾಂತಿ, ಅವಳ್ಯಾಕೋ ತೊಳಿತಾಳೆ ಅಂದಾಗ ಅವಳಿಗೆ ಮುಖ ತೊಳೆಯೋಕ್ಕೆ ಟೈಮ್ ಇಲ್ಲ, ಅಂದರೆ ಈ ಪಾರ್ಲರ್ನಲ್ಲಿ ಹೆಣ್ಮಕ್ಳೆಲ್ಲ ಬರ್ತಾರಲ್ಲ ಅದ್ರ ಬಗ್ಗೆ ಹೇಳಿದೆ ನಾನು ಅಂತಾನೆ. ಹೌದು ಪೌಡ್ರಮ್ಮ, ನಿನ್ನೆ ನಿನ್ನ ಗಂಡ ಶಾವಿಗೆ ತಿಂದ ತಟ್ಟೆನ ಹಾಗೆ ಇಟ್ಟಿದ್ದ, ಆ ತಟ್ಟೆನೂ ನಿನ್ನ ಕೈಲಿ ತೊಳೆಯೋಕ್ಕಾಗಲ್ವಾ, ಅದನ್ನು ನನ್ನ ಹೆಂಡ್ತಿನ ತೊಳಿಬೇಕಾ ಅಂತ ಅಂದಾಗ ಶಾಂತಿ, ಏಯ್ ಅವಳು ಹೊರಗಡೆ ಹೋಗಿ ದುಡಿತಾಳ್ ಕಣೋ ಅಂದಾಗ ಯಾರು ಸಂತೋಷಕ್ಕೋ ಅಂತ ಸೂರ್ಯ ಕೇಳ್ತಾನೆ. ಅವಳು ಅವಳ ಗಂಡ ಚೆನ್ನಾಗಿರೋದಕ್ಕೆ ಅಷ್ಟೇ, ಹೊರಗೆ ನಾವು ಹೋಗಿ ದುಡಿತೇವಿ, ಮನೇಲಿ ಏನೇನು ಕೆಲಸ ಇದೆಯೋ ಎಲ್ಲರೂ ಶೇರ್ ಮಾಡ್ಕೊಳ್ಳಿ ಅಂದಾಗ ಏ ಹೋಗೋ, ಮೂರು ಮತ್ತೊಂದು ಕೆಲಸ ಮಾಡೋದಕ್ಕೆ 30ರಿಂದ 35 ಜನ ಇರಿಸ್ತೀವಿ, ಅಲ್ಲ ನಿಂತು ನೋಡ್ತಾ ಇದೆಯಲ್ಲ ಕಣೆ, ಹೋಗಿ ಕಾಫಿ ಮಾಡ್ಕೊಂಬಾರೆ ಅಂತ ಮೀನಾಗೆ ಹೇಳ್ತಾಳೆ ಶಾಂತಿ. ಆಗ ಮನೋಜ ಕಾಫಿ ಸ್ವಲ್ಪ ಸ್ಟ್ರಾಂಗ್ ಆಗಿರಲಿ ಅಂತ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡಂಥ ಸೂರ್ಯ ಮೀನಾಗೆ ಸಕ್ಕರೆಗೆ ಒಂದು ಲೋಟ ಕಾಫಿ ಮಾಡ್ಕೊಂಬಂದು ಕೊಡು ಮೀನಾ, ಆದರೆ ಆ ಮನೋಜ ಕೇಳಿದರೆ ಲೋಟದಲ್ಲಿ ಕಾಫಿ ತೊಗೊಂಬಂದು ಮುಖಕ್ಕೆರ್ಚು ಅಂತಾನೆ. ಆಗ ಎಲ್ಲರೂ ಸೂರ್ಯನ ನೋಡ್ತಾ ಇರ್ತಾರೆ. ಹಲೋ, ಕೆಕ್ಕರ್ಸ್ಕೊಂಡು ನೋಡೋದಕ್ಕೆ? ಹಲೋ ಪೌಡ್ರಮ್ಮ, ರವಿ, ಸೋನಂ ಪಾಪಡಿ, ನಾನು ಎಲ್ಲರೂ ಕೆಲಸ ಮಾಡ್ತೀವಿ, ಈ ಉಂಡಾಡಿ ಗುಂಡಂಗೆ ಏನು ಕೆಲಸ ಇದೆ, ಅವಳ್ಯಾಕೆ ಇವನಿಗೆ ಕಾಫಿ ಕೊಡಬೇಕು? ಆಗ ರೋಹಿಣಿ, ಮನೋಜ ನಡ್ರಿ, ನಾವು ನಡ್ಕೊಂಡು ಹೋಗಿ ಹೊರಗಡೆ ಹೋಗಿ ಕಾಫಿ ಕುಡ್ಕೊಂಡು ಬರೋಣ ಹೋಟ್ಲಲ್ಲಿ ಅಂತ ಹೇಳಿ ಹೊರಗಡೆ ಹೋಗ್ತಾರೆ. ಆಗ ಶಾಂತಿಗೆ ಕೋಪ ಬಂದು, ಏನೇ ಒಂದು ಲೋಟ ಕಾಫಿ ಕೇಳಿದ್ರೆ ಅವ್ರನ್ನ ಮನೆ ಬಿಟ್ಟು ಹೊರಗಡೆ ಕಳಿಸ್ಬಿಟ್ಟಿಯಲ್ಲ ಅಂತ ಮೀನಾಗೆ ರೇಗ್ತಿರ್ತಾಳೆ. ಆಗ ಸೂರ್ಯ ಅವ್ರಿಗೆ ಎಸ್ಕೇಪ್ ಆಗೋದೇನು ಹೊಸ್ತಾ, ಅವರಿಬ್ರು ಎಸ್ಕೇಪ್ ಆಗೋದ್ರಲ್ಲಿ ಪಂಟ್ರು, ಅವ್ರಿಗೇನಿದು ಹೊಸದಲ್ಲ, ಶಾಂತಿ, ಹೌದೌದು, ಅವ್ರವ್ರ ಕೆಲಸನ ಅವ್ರವರೇ ಮಾಡ್ಕೋಬೇಕಾ ಅಂತ ಹೇಳಿದಾಗ, ಸರಿ ಇರು, ನಿಮ್ಮಪ್ಪನೂ ವಾಕಿಂಗ್ ಹೋಗಿದ್ದಾರೆ, ಅವರು ಮುಗಿಸ್ಕೊಂಬಂದ್ಮೇಲೆ ನಿಮ್ಮ ಕಾಫಿ ನೀವೇ ಮಾಡ್ಕೊಂಡು ಕುಡೀರಿ ಅಂತ ಹೇಳ್ತೀನಿ ಅಂತ ಹೇಳ್ತಾಳೆ. ಆಗ ಸೂರ್ಯ, ಅದೇನು ಬೇಕಾಗಿಲ್ಲ, ಅವ್ರಿಗೆ ಕಾಫಿನ ಮೀನಾನೇ ಮಾಡಿಕೊಡ್ತಾಳೆ. ಅತ್ತೆ ತಿಂಡಿಗೆ ದೋಸೆ ಚಟ್ನಿ ಪಲ್ಯ ಎಲ್ಲ ಮಾಡ್ಲಾ ಅಂತ ಕೇಳಿದಾಗ, ಹ್ಞೂ ಮಾಡೋಗು, ಬೇಗ ಬೇಗ ಮಾಡು, ಮೊದಲು ಆ ಮೊಸರನ್ನೆಲ್ಲ ತಿಕ್ಕು, ವಾಸನೆ ಬರ್ತಾ ಇದೆ ಅಂತ ಹೇಳ್ತಾಳೆ. ಆಗ ಮೀನಾ ಅಡುಗೆ ಮನೆಗೆ ಹೋಗಿ ಪಾತ್ರೆನೆಲ್ಲ ನೋಡ್ತಾ ಇರ್ತಾಳೆ. ಪಾತ್ರೆ ತೊಳೆಯೋಕೆ ಶುರು ಮಾಡ್ತಾಳೆ. ಅದನ್ನು ನೋಡಿದಂಥ ಶಾಂತಿ ನಗ್ತಾ, ಇವಳು ಯೋಗ್ಯತೆನೇ ಇಷ್ಟು, ಕೊನೆವರೆಗೂ ಇಷ್ಟೇ ಇರ್ಬೇಕು ಇವಳು ಈ ಮನೇಲಿ. ಅಲ್ಲ, ಶ್ರುತಿ ರೋಹಿಣಿ ಮೇಲೆ ಹೊಟ್ಟೆ ಕಿಚ್ಚುಪಟ್ಟು ಹೂವಿನ ಅಂಗಡಿ ಇಟ್ಲು, ಕೊನೆಗೆ ಏನಾಯ್ತು? ಹಾಗೆ ಕೋಗಿಲೆ ಆಗಕ್ಕಾಗಲ್ಲ, ಕಾಗೆ ಕಾಗೆನೆ, ಕೋಗಿಲೆ ಕೋಗಿಲೆನೆ ಅಂತ ಹೇಳ್ತಾ ಇರ್ತಾಳೆ. ಆಗ ಅಲ್ಲೇ ಇರುವ ಸೂರ್ಯ, ಹೌದು ಸಕ್ಕರೆ, ಕಾಗೆ ಕೋಗಿಲೆ ಆಗಕ್ಕಾಗಲ್ಲ, ಆದರೆ ಕೋಗಿಲೆಗೆ ಕಾಲ ಬಂದಾಗೆ ಕಾಗೆಗೂ ಒಂದು ಕಾಲ ಬಂದೇ ಬರುತ್ತೆ. ಅದಕ್ಕೆ ಏನಂತಾರೆ ಗೊತ್ತಾ? ಪಿತೃಪಕ್ಷ. ಅದು ಬಂದಾಗ ನೀನು ನೀರಲ್ಲಿ ನಿಂಬೆಹಣ್ಣು ಹಾಕ್ಕೊಂಡು ಕಿವುಚ್ಕೊಂಡು ಕುಡಿಯುವಂತೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಆಗ ಶಾಂತಿ ಯೋಚನೆ ಮಾಡ್ತಾ, ಏನಂದ ಇವನು, ಅದು ಪಿತೃಪಕ್ಷ ಅಂದರೆ ಓ ಸತ್ತವ್ರಿಗೆ ಎಡೆ ಇಡೋದಾ, ನಿಂಬೆಹಣ್ಣು ಕಲ್ಸ್ಕೊಂಡು ಕುಡಿಬೇಕಂತೆ, ಇವನೇ ಕುಡಿಲಿ ಅಂತ ನಗ್ತಾ ಹೇಳ್ತಾಳೆ. ಮರುದಿನ ಬೆಳಗ್ಗೆ ಸೂರ್ಯನ ಫ್ರೆಂಡ್ಸು ಕಾಫಿ ಕುಡಿತಾ ಕೂತಿರ್ತಾರೆ. ಆಗ ಅಲ್ಲಿಗೆ ಸೂರ್ಯ ಬರ್ತಾನೆ. ಆಗ ಅವನ ಫ್ರೆಂಡ್ಸು, ಏನೋ ಗಾಡಿ ಬಗ್ಗೆ ಗೊತ್ತಾಯ್ತಾ ಅಂತ ಕೇಳಿದಾಗ, ಗಾಡಿಗೇನೋ BBMPಯಲ್ಲಿ ಆರಾಮಾಗಿದೆ, ಆದರೆ ನನಗೆ ಮೀನಾ ಬಗ್ಗೆನೇ ಚಿಂತೆ ಆಗ್ತಾ ಇದೆ. ಈಗ ಅವಳು ಹೂ ಕಟ್ಕೊಂಡು ಇದ್ಲು, ಅದಕ್ಕೂ ಬಿಡ್ಲಿಲ್ವಲ್ಲ ಈ ಜನ, ಎಂಥ ಜನ ಇರಬೇಕು. ಆಗ ಕಂಪ್ಲೇಂಟ್ ಕೊಟ್ಟಿದ್ದು ಯಾರು ಅಂತ ಗೊತ್ತಾಯ್ತೇನೋ ಅಂತ ಕೇಳಿದಾಗ, ಅದು ಹೇಗೋ ಗೊತ್ತಾಗುತ್ತೆ, ನಮ್ಮ ಮನೆಯವ್ರ ಮೇಲೆ ಡೌಟ್ ಇದೆ ಅಂತ ಸೂರ್ಯ ಹೇಳ್ತಾನೆ. ಆಗ ಅವನ ಫ್ರೆಂಡ್ಸು, ಹೋಗ್ಲಿ ಬಿಡು, ಅತ್ತಿಗೆ ಒಂದು ಸ್ವಲ್ಪ ದಿವಸ ರಿಲ್ಯಾಕ್ಸ್ ಮಾಡಲಿ ಅಂತ ಹೇಳಿದಾಗ, ಅದೆಲ್ಲ ಹಾಗೆ ಆಗಲ್ಲ ಕಣೋ, ನಮಗೆ ಹೂಗಳು ಅಂದರೆ ಬರೀ ವ್ಯಾಪಾರ ಅಷ್ಟೇ, ಆದರೆ ಅವಳಿಗೆ ಅದೇ ಬದುಕು. ಹೂವಿನ ಥರ ಇರೋ ಅಪ್ಪನ್ನ ಚಿಕ್ಕ ವಯಸ್ಸಿನಲ್ಲೇ ಕಳ್ಕೊಂಡ್ಲು, ಈಗ ಅವ್ರು ಕಲ್ಸ್ಕೊಟ್ಟು ವ್ಯಾಪಾರನೂ ಇಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ. ಹೇಗಾದರೂ ಮಾಡಿ ಕಷ್ಟಪಟ್ಟು ಹಗಲು ರಾತ್ರಿ ದುಡ್ದು ಅವಳಿಗೆ ಸೆಕೆಂಡ್ ಹ್ಯಾಂಡ್ ಗಾಡಿ ಕೊಡಿಸ್ಬೇಕು ಅಂತಾನೆ ಸೂರ್ಯ. ಹಾಗೆ ಆನ್ಲೈನಲ್ಲಿ ಹೂವಿನ ವ್ಯಾಪಾರ ಮಾಡಿದರೆ ಹೇಗಿರುತ್ತೆ ಅಂತ ಸೂರ್ಯ ಅವನ ಫ್ರೆಂಡ್ಸು ಮಾತಾಡ್ತಾ ಇರ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯ ವಿವರವಾದ ಸಂಚಿಕೆಯನ್ನು ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆನ comment ಥ್ರೂ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you.